ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ತಿಂಗಳಿನ ಗುರು ಬೃಹಸ್ಪತಿ ದೇವನ ಗೋಚಾರ ಫಲಗಳನ್ನು ಅರಿತುಕೊಳ್ಳಲಿದ್ದು, ಇಲ್ಲಿ ಆಗಸ್ಟ್ ತಿಂಗಳಿನಲ್ಲಿ ಗುರುಗ್ರಹದ ಗೋಚರ ವಿಶೇಷವಾಗಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ, ಹಾಗೆ ಇಲ್ಲಿ ಮಿಥುನ ರಾಶಿಯ ಜಾತಕದವರಿಗೆ ಗುರುದೇವನು ಕರುಣಿಸಲಿರುವ ವಿಶೇಷ ಫಲಗಳ್ಯಾವವು, ಜೊತೆಗೆ ಇಲ್ಲಿ ಯಾವೆಲ್ಲ ವಿಷಯಗಳಿಗಾಗಿ ಮಿಥುನ ರಾಶಿಯ ಜಾತಕದವರು ವಿಶೇಷ ಎಚ್ಚರಿಕೆಗಳನ್ನು ಹೊಂದಿರಬೇಕು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಮ್ಮ ಗುರುಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರ, ಗುರು ಬೃಹಸ್ಪತಿ ದೇವನು ಸೌರಮಂಡಲದಲ್ಲಿ ಎಲ್ಲ ಗ್ರಹಗಳ ತುಲನೆಯಲ್ಲಿ ಬೃಹತ್ ಗಾತ್ರದ ಗ್ರಹನಾಗಿರುವನು. ಜೊತೆಗೆ ಗುರುದೇವನು ವ್ಯಕ್ತಿಯ ಜೀವನದಲ್ಲಿ ಆಳವಾದ ಮತ್ತು ದೀರ್ಘ ಪ್ರಭಾವಗಳನ್ನು ಸಹ ಹೊಂದಿರುವಂತಹ ಗ್ರಹನಾಗಿರುವನು. ಗುರುಗ್ರಹವು ಸದಾ ಶುಭ ಆಶಾವಾದಿತನವನ್ನು ಪ್ರದರ್ಶಿಸುತ್ತದೆ ಎಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಅಲ್ಲದೆ ವೈದಿಕ ಜ್ಯೋತಿಷದ ಅನುಸಾರ ಗುರು ಬೃಹಸ್ಪತಿ ದೇವನನ್ನು ಒಬ್ಬ ಶಿಕ್ಷಕನ ರೂಪದಲ್ಲಿಯೂ ನೋಡಲಾಗುತ್ತದೆ. ಶುಭ ಗ್ರಹಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿರುವ ಗುರುದೇವನು ಎಲ್ಲರಿಗೂ ಸದಾ ಉತ್ತಮ ಮಾರ್ಗವನ್ನು ತೋರುವುದರ ಜೊತೆಗೆ ಸತ್ಯ ಮತ್ತು ಅಧಿಕಾರವನ್ನು ಸಮರ್ಥನೆ ಮಾಡುತ್ತಾನೆಂದು ತಿಳಿಸಲಾಗಿದೆ. ಜೊತೆ ಜೊತೆಗೆ ಗುರುಗ್ರಹವು ಒಂದು ಲಾಭಕಾರಿ ಗ್ರಹವೆಂದು ಸಹ ಉಲ್ಲೇಖಿಸಲಾಗಿದೆ. ಗುರು ಬೃಹಸ್ಪತಿ ದೇವನು ಶಿಕ್ಷಣ, ವಿವಾಹ, ಸಂತಾನ, ಭಾಗ್ಯ, ಧನ, ಆಧ್ಯಾತ್ಮಿಕತೆ ಮತ್ತು ಭಕ್ತಿಯಂತಹ ವಿಷಯದ ಕಾರಕ ಗ್ರಹನೂ ಕೂಡ ಆಗಿರುವನು. ವೈದಿಕ ಜ್ಯೋತಿಷ್ಯದ ಅನುಸಾರ ಯಾರದ್ದಾದರೂ ಕುಂಡಲಿಯಲ್ಲಿ ಗುರು ಬೃಹಸ್ಪತಿ ದೇವನ ಕೃಪೆ ಉಂಟಾದರೆ ಅಂತಹ ವ್ಯಕ್ತಿಯು ಅಧಿಕ ಧಾರ್ಮಿಕ ಪ್ರವೃತ್ತಿಯ ಮತ್ತು ಆ ವ್ಯಕ್ತಿಯಲ್ಲಿ ಸಾತ್ವಿಕ ಗುಣ ಸ್ವಭಾವಗಳನ್ನು ವಿಕಸಿತಗೊಳಿಸುತ್ತಾನೆ. ಯಾರ ಪಾಲಿಗೆ ಗುರು ಬೃಹಸ್ಪತಿ ದೇವನು ಸದೃಢ ಅವಸ್ಥೆಯಲ್ಲಿ ಇರುತ್ತಾನೋ ಅಂತಹ ವ್ಯಕ್ತಿಗಳು ಸಮಾಜದಲ್ಲಿ ಹೆಚ್ಚು ಗೌರವಾನ್ವಿತರು ಮತ್ತು ಸಮಾಜದಿಂದ ಸಮ್ಮಾನವನ್ನು ಹೊಂದುವವರು ಆಗಿರುತ್ತಾರೆ. ಜೊತೆ ಜೊತೆಗೆ ಇಂತಹ ಜಾತಕದವರು ಪ್ರತಿಷ್ಠೆ ಮತ್ತು ಉಚ್ಚ ಪದವಿಯನ್ನು ಸಹ ಪಡೆಯುವ ಯೋಗವನ್ನು ಪಡೆದುಕೊಂಡಿರುತ್ತಾರೆ. ಇಂತಹ ವೈಶಿಷ್ಟ್ಯಪೂರ್ಣನಾಗಿರುವ ಗುರುಗ್ರಹವು ಪ್ರಸ್ತುತ ವೃಷಭ ರಾಶಿಯಲ್ಲಿ ಅತ್ಯಂತ ಸದೃಢ ಸ್ಥಿತಿಯಲ್ಲಿ ಗೋಚರಿಸುತ್ತಲಿರುವನು. ವಿಶೇಷವೆಂದರೆ ಇಲ್ಲಿ ಪ್ರಸ್ತುತ ವೃಷಭ ರಾಶಿಯಲ್ಲಿ ಯಾವುದೇ ಅಶುಭ ಗ್ರಹದ ಛಾಯೆಯೂ ಇಲ್ಲದ ಕಾರಣ ಗುರುಗ್ರಹವು ಸ್ವತಂತ್ರವಾಗಿ ಹೆಚ್ಚು ಪ್ರಬಲ ಫಲಗಳಿಗೆ ಕಾರಣನಾಗಲಿರುವನು. ಹೀಗಿರಬೇಕಾದರೆ ಇಲ್ಲಿ ಗುರು ಬೃಹಸ್ಪತಿ ದೇವನ ಈ ವಿಶೇಷ ಗೋಚರದ ಪ್ರಭಾವಗಳು ಇಲ್ಲಿ ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದನ್ನ ಈಗ ತಿಳಿದುಕೊಳ್ಳೋಣ.
ವೀಕ್ಷಕರೇ, ದೇವಗುರು ಬೃಹಸ್ಪತಿಯು ನಿಮ್ಮ ಸಪ್ತಮ ಮತ್ತು ದಶಮ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಪ್ರಸ್ತುತ ಈ ಗೋಚರದ ವೇಳೆಯಲ್ಲಿ ಗುರುದೇವನು ನಿಮ್ಮ ದ್ವಾದಶ ಭಾವದಲ್ಲಿ ಗೋಚರಿಸುತ್ತಲಿರುವನು. ದ್ವಾದಶ ಭಾವದಲ್ಲಿ ಗೋಚರಿಸಲಿರುವ ಗ್ರಹಗಳ ಪ್ರಭಾವಗಳು ಹೆಚ್ಚು ಲಾಭಕಾರಿಯಾಗಿರುವುದಿಲ್ಲ. ಆದಾಗ್ಯೂ ಗುರುದೇವನು ಮಾತ್ರ ಇಲ್ಲಿ ಯಾವುದೇ ಭಾವದಲ್ಲಿ ಗೋಚರಿಸಲಾಗಿಯೂ ಹೆಚ್ಚು ಸೌಮ್ಯವಾಗಿ ಕಂಗೊಳಿಸುತ್ತಾನೆ. ಇಲ್ಲಿ ದ್ವಾದಶ ಭಾವದಲ್ಲಿ ಗೋಚರಿಸುತ್ತಲಿರುವ ಗುರುದೇವನು ತನ್ನ ಶುಭ ಫಲಗಳನ್ನು ತಟಸ್ಥಗೊಳಿಸಬಹುದಾಗಿದೆ, ಆದರೆ ನಕಾರಾತ್ಮಕತೆಯನ್ನು ಹೆಚ್ಚು ಪಸರಿಸುವುದಿಲ್ಲ. ಹೀಗಾಗಿ ಇಲ್ಲಿ ಗುರುದೇವನು ನಿಮ್ಮ ದ್ವಾದಶ ಭಾವದಲ್ಲಿ ಗೋಚರಿಸಲಾಗಿಯೂ ಅನೇಕ ಕ್ಷೇತ್ರಗಳಲ್ಲಿ ನಿಮಗೆ ಕೇವಲ ಇಚ್ಛಿತ ಫಲಗಳನ್ನೇ ಪ್ರದಾನ ಮಾಡಲಿರುವನು. ಆಗಸ್ಟ್ ತಿಂಗಳಿನಲ್ಲಿ ಗುರು ಬೃಹಸ್ಪತಿ ದೇವನು ಚಂದ್ರ ದೇವನೊಂದಿಗೆ ಯುತಿಯನ್ನು ಹೊಂದುವುದರ ಮೂಲಕ ಕೆಲ ಕಡೆಗಳಲ್ಲಿ ಗಜಕೇಸರಿ ರಾಜಯೋಗವನ್ನು ನಿರ್ಮಾಣ ಮಾಡಲಿರುವನು. ಜೊತೆಗೆ ಇದೇ ಅವಧಿಯಲ್ಲಿ ಸರ್ವಾರ್ಥ ಸಿದ್ಧಿಯೋಗ, ತ್ರಿಪುಷ್ಕರ ಯೋಗದಂತಹ ಶುಭ ಯೋಗಗಳು ಕೂಡ ನಿರ್ಮಾಣಗೊಳ್ಳಲಿವೆ. ಈ ಯೋಗಗಳು ಯಾವಾಗ ಯಾವಾಗ ನಿರ್ಮಾಣಗೊಳ್ಳುತ್ತವೆಯೋ ಆಗೆಲ್ಲ ಗುರುದೇವನ ಶುಭ ಫಲಗಳು ಕೂಡ ಖಂಡಿತ ವೃದ್ಧಿಗೊಳ್ಳಲಿವೆ. ಅದರಲ್ಲೂ ಗಜಕೇಸರಿ ರಾಜಯೋಗವು ಧನ ಸಂಬಂಧಿ ವಿಶೇಷ ಫಲಗಳನ್ನು ಕರುಣಿಸುವ ಅತ್ಯಂತ ಶುಭವಾಗಿರಲಿದ್ದು, ಈ ಅವಧಿಯಲ್ಲಿ ನೀವು ನಿಮ್ಮ ಆದಾಯದ ಮೂಲಗಳನ್ನು ಹೆಚ್ಚಿಸಿಕೊಳ್ಳಬಹುದಾಗಿದೆ. ಇಲ್ಲಿ ನಿಮ್ಮ ಆದಾಯ ಹೆಚ್ಚಿಸಿಕೊಳ್ಳಲು ಗುರುದೇವನು ಕೆಲ ವಿಶೇಷ ಅವಕಾಶಗಳನ್ನು ಸಹ ನಿಮಗೆ ಕರುಣಿಸುವಂತೆ ಕಂಡು ಬರಲಿದ್ದು, ಇಲ್ಲಿ ನಿಮಗೆ ಲಭಿಸುವ ಅವಕಾಶಗಳನ್ನು ತಪ್ಪದೆ ಸದುಪಯೋಗ ಪಡಿಸಿಕೊಳ್ಳಬೇಕು. ಇನ್ನು ವ್ಯಾಪಾರ ಮತ್ತು ನೌಕರಿಯ ಕ್ಷೇತ್ರದಲ್ಲಿಯೂ ನಿಮಗೆ ಉತ್ತಮ ಅವಕಾಶಗಳು ಲಭಿಸಲಿದ್ದು, ಇಲ್ಲಿ ನೀವು ಹೆಚ್ಚು ಪರಿಶ್ರಮದಿಂದ ನಿಮ್ಮ ಯೋಜನೆಗಳಲ್ಲಿ ತೊಡಗಿಕೊಂಡಿದ್ದೇ ಆದರೆ ಖಂಡಿತ ಕಾರ್ಯ ಸಫಲತೆ ನಿಮ್ಮದಾಗಿರಲಿದೆ. ಇಲ್ಲಿ ನೀವು ಆಲಸ್ಯತನ ತೋರುವುದು ಅಥವಾ ವ್ಯಾಪಾರದ ಗತಿವಿಧಿಗಳಲ್ಲಿ ಬೇಜವಾಬ್ದಾರಿತನ ಹೊಂದುವುದು ಮಾಡುವಿರಾದರೆ ಖಂಡಿತ ನಷ್ಟದ ಸ್ಥಿತಿಗಳು ಕೂಡ ಉತ್ಪತ್ತಿಯಾಗಬಹುದಾಗಿವೆ. ಹೀಗಾಗಿ ಇಲ್ಲಿ ಈ ಸಂಬಂಧ ವಿಶೇಷ ಎಚ್ಚರಿಕೆ ಹೊಂದಿರಬೇಕು. ಇನ್ನು ನೌಕರಸ್ಥ ಜಾತಕದವರಿಗೆ ಈ ಅವಧಿಯಲ್ಲಿ ಕೆಲ ಹೆಚ್ಚುವರಿ ಜವಾಬ್ದಾರಿಗಳು ಲಭಿಸಲಿದ್ದು, ಹೀಗಾಗಿ ಇಲ್ಲಿ ಹೆಚ್ಚು ಹೆಚ್ಚು ಸಮಯ ಕಾರ್ಯಸ್ಥಳದಲ್ಲಿ ವ್ಯತೀತ ಮಾಡಬೇಕಾಗಿ ಬರಲಿದೆ. ಆದರೆ ಇಲ್ಲಿ ನೀವು ಈ ಎಲ್ಲ ಜವಾಬ್ದಾರಿಗಳನ್ನು ಉತ್ತಮ ರೀತಿಯಲ್ಲಿ ನಿಭಾಯಿಸುವಿರಾದರೆ ಖಂಡಿತ ಭವಿಷ್ಯದಲ್ಲಿ ಮಹೋನ್ನತ ಸಫಲತೆಯನ್ನು ಹೊಂದಲಿದ್ದೀರಿ. ಅಲ್ಲದೆ ಇಲ್ಲಿ ನಿಮ್ಮ ಪ್ರತಿಷ್ಠೆಯೂ ಕೂಡ ವೃದ್ಧಿಗೊಳ್ಳಲಿದ್ದು, ಹಿರಿಯ ಅಧಿಕಾರಿಗಳ ಪ್ರಶಂಸೆ ಮತ್ತು ಗೌರವಾದರಗಳು ನಿಮಗೆ ಖಂಡಿತ ಲಭಿಸಲಿವೆ. ಈ ವಿಶೇಷ ಅವಧಿಯಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಆಸಕ್ತಿಯು ಆಧ್ಯಾತ್ಮಿಕ ವಿಷಯಗಳ ಪ್ರತಿ ಹೆಚ್ಚಾಗಿರಲಿದ್ದು, ಇಲ್ಲಿ ದಾನ ಪುಣ್ಯದಂತಹ ಕಾರ್ಯದಲ್ಲಿಯೂ ಮಿಥುನ ರಾಶಿಯ ಜಾತಕದವರಿಗೆ ವಿಶ್ವಾಸ ಉಂಟಾಗಲಿದೆ. ಇನ್ನು ಈ ವಿಶೇಷ ಗೋಚರಾವಧಿಯ ಕಾಲದಲ್ಲಿ ಒಂದಿಷ್ಟು ಮಾಂಗಲಿಕ ಕಾರ್ಯಗಳ ಆಯೋಜನೆಗಳು ಕೂಡ ಉಂಟಾಗಬಹುದಾಗಿದ್ದು, ಇದರಿಂದಾಗಿ ಇಲ್ಲಿ ಧನವ್ಯಯವೂ ಕೂಡ ಉಂಟಾಗಬಹುದಾದ ಸಾಧ್ಯತೆಗಳು ಇರಲಿವೆ. ವಿಶೇಷವೆಂದರೆ ಇಲ್ಲಿ ಧನವ್ಯಯದ ಜೊತೆ ಜೊತೆಗೆ ಮಾನಸಿಕ ನೆಮ್ಮದಿಯ ಪ್ರಾಪ್ತಿಯೂ ಕೂಡ ಮಿಥುನ ರಾಶಿಯ ಜಾತಕದವರಿಗೆ ಖಂಡಿತ ಉಂಟಾಗಲಿದೆ. ಆದಾಗ್ಯೂ ಇಲ್ಲಿ ದ್ವಾದಶ ಭಾವದಲ್ಲಿ ಉಪಸ್ಥಿತನಾಗಿರುವ ಗುರುದೇವನು ಕೆಲ ಕಡೆಗಳಲ್ಲಿ ಮಾತ್ರ ನಿಮಗೆ ವಿರೋಧಾಭಾಸದ ಫಲಗಳನ್ನು ಕರುಣಿಸಲಿದ್ದು, ಈ ಸಂಬಂಧ ಗುರುದೇವನನ್ನ ನೀವು ಸದೃಢಗೊಳಿಸಿಕೊಳ್ಳುವ ಅವಶ್ಯಕತೆ ಇರಲಿದೆ. ಕಾರಣ ಇಲ್ಲಿ ಗುರು ಬೃಹಸ್ಪತಿ ದೇವನು ಇತರೆ ಗ್ರಹಗಳ ನಕಾರಾತ್ಮಕತೆಯನ್ನು ಸಹ ಸರಿದೂಗಿಸುವ ಕಾರ್ಯವನ್ನು ಖಂಡಿತ ಮಾಡಲಿದ್ದಾನೆ. ಇನ್ನು ಈ ವಿಶೇಷ ಅವಧಿಯಲ್ಲಿ ನಿಮಗೆ ಕೆಲ ಹೊಸ ವಿಷಯಗಳ ಮಾಹಿತಿಯೂ ಕೂಡ ಲಭಿಸಬಹುದಾಗಿದ್ದು, ಇವುಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಸಲುವಾಗಿ ನೀವು ಮುಂದಾಗಲೂಬಹುದಾಗಿದೆ. ಆದರೂ ಕೂಡ ಇಲ್ಲಿ ನೀವು ಹೆಚ್ಚು ಎಚ್ಚರಿಕೆಯನ್ನು ಸಹ ಹೊಂದಿರಬೇಕಿದ್ದು, ಇಲ್ಲಿ ಅನಾವಶ್ಯಕ ಪ್ರಯೋಗಗಳು ನಿಮಗೆ ಭಾರಿ ನಷ್ಟವನ್ನುಂಟು ಮಾಡಬಹುದಾಗಿವೆ. ಆದರೆ ಇಲ್ಲಿ ನಿಮಗೆ ಹಲವು ಹೊಸ ವಿಷಯಗಳನ್ನು ಅರಿತುಕೊಳ್ಳುವ ಅನೇಕ ಅವಕಾಶಗಳು ಕೂಡ ಲಭಿಸಬಹುದಾಗಿದ್ದು, ಈ ಅವಕಾಶಗಳನ್ನು ನೀವು ಬಳಸಿಕೊಳ್ಳುವ ಮೂಲಕ ನಿಮ್ಮನ್ನು ನೀವು ಹೆಚ್ಚು ಉತ್ತಮರನ್ನಾಗಿಸಿಕೊಳ್ಳಬಹುದಾಗಿದೆ. ಈ ವಿಶೇಷ ಅವಧಿಯಲ್ಲಿ ನಿಮ್ಮೊಂದಿಗೆ ಕೆಲ ಹೊಸ ಜನರೂ ಕೂಡ ಬೆಸೆದುಕೊಳ್ಳಲಿದ್ದು, ಅವರೊಂದಿಗಿನ ಒಡನಾಟ ನಿಮಗೆ ಹೆಚ್ಚು ಆಪ್ತ ಅನುಭೂತಿಯನ್ನು ಸಹ ನೀಡಬಹುದಾಗಿದೆ. ಇದರಿಂದಾಗಿ ಇಲ್ಲಿ ನೀವು ಖಂಡಿತ ಏಕತಾನತೆಯಿಂದಲೂ ಹೊರಬರಲು ಸಾಧ್ಯವಾಗಲಿದೆ. ಇನ್ನು ವಿದೇಶ ಕಾರ್ಯಗಳ ಸಂಬಂಧ ಮಾತ್ರ ಈ ಸಮಯ ಖಂಡಿತ ನಿಮ್ಮ ಹಕ್ಕಿನಲ್ಲಿಯೇ ಕಂಡುಬರಲಿದ್ದು, ಇಲ್ಲಿ ನಿಮ್ಮ ಬಹುತೇಕ ವಿದೇಶಿಯ ಕಾರ್ಯಗಳು ಲಾಭದಾಯಕವಾಗಿ ಸಿದ್ಧಗೊಳ್ಳಲಿವೆ. ಇಲ್ಲಿ ವಿದೇಶಕ್ಕೆ ಪ್ರವಾಸ ತೆರಳುವ ಯೋಗವೂ ಕೂಡ ನಿಮ್ಮದಾಗಬಹುದಾಗಿದೆ. ಆದಾಗ್ಯೂ ಇಲ್ಲಿ ನೀವು ಮನೆ ಪರಿವಾರದ ಜವಾಬ್ದಾರಿಗಳನ್ನು ಸಹ ಉತ್ತಮ ರೀತಿಯಲ್ಲಿ ನಿಭಾಯಿಸಬೇಕಾದ ಅವಶ್ಯಕತೆ ಖಂಡಿತ ಇರಲಿದೆ. ಕಾರಣ ಇಲ್ಲಿ ನೀವು ನಿಮ್ಮ ಕೆಲಸ ಕಾರ್ಯಗಳ ಒತ್ತಡದಿಂದಾಗಿ ಮನೆ ಪರಿವಾರದ ಜವಾಬ್ದಾರಿಗಳನ್ನು ನಿರ್ಲಕ್ಷ್ಯ ಮಾಡಿದ್ದೇ ಆದರೆ ಇಲ್ಲಿ ಒಂದಿಷ್ಟು ಸಮಸ್ಯೆಗಳು ಜೊತೆಗೆ ಪರಿವಾರ ಸದಸ್ಯರ ಅಸಮಾಧಾನಕ್ಕೆ ನೀವು ಗುರಿಯಾಗಬೇಕಾಗಿ ಬರಲಿದೆ. ಹಾಗೆ ಇಲ್ಲಿ ನೀವು ನಿಮ್ಮ ವೈವಾಹಿಕ ಜೀವನದಲ್ಲಿಯೂ ಹೆಚ್ಚು ಉತ್ತಮ ನಿರ್ವಹಣೆ ತೋರಬೇಕಿದ್ದು, ಇಲ್ಲಿ ಸಂಗಾತಿಯೊಂದಿಗೆ ಅಹಂಭಾವದ ಪ್ರದರ್ಶನ ಮಾಡುವುದು, ಅನಾವಶ್ಯಕ ಒತ್ತಡ ಹೇರುವುದು ಮಾಡಬಾರದು. ಇದರಿಂದಾಗಿ ಇಲ್ಲಿ ನಿಮ್ಮ ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳು ಉತ್ಪತ್ತಿಯಾಗಬಹುದಾದ ಸಾಧ್ಯತೆಗಳು ಇರಲಿವೆ. ಉಳಿದಂತೆ ಇಲ್ಲಿ ನಿಮ್ಮ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಯಗಳು ಉಂಟಾಗಲಿವೆಯಾದರೂ ಇವುಗಳನ್ನು ಸಮಯಕ್ಕನುಗುಣವಾಗಿ ಉಪಚರಿಸುವಿರಾದರೆ ಹೆಚ್ಚು ತೊಂದರೆ ಉಂಟಾಗುವುದಿಲ್ಲ. ಆದಾಗ್ಯೂ ಇಲ್ಲಿ ವಿದ್ಯಾರ್ಥಿ ಜಾತಕದವರು ಮಾತ್ರ ಕೊಂಚ ಮಿಶ್ರ ಫಲಗಳನ್ನು ಹೊಂದಿರಲಿದ್ದು, ವಿದ್ಯಾರ್ಥಿಗಳು ತಮ್ಮ ಓದಿನ ಪ್ರತಿ ಗಂಭೀರತೆಯನ್ನು ಹೊಂದಿರಬೇಕಾಗುವುದು. ಒಟ್ಟಾರೆಯಾಗಿ ಇಲ್ಲಿ ಆಗಸ್ಟ್ ತಿಂಗಳಿನ ಮಟ್ಟಿಗೆ ಗುರು ಬೃಹಸ್ಪತಿ ದೇವನ ವಿಶೇಷ ಗೋಚರ ಉತ್ತಮ ಫಲಗಳನ್ನೇ ಹೊಂದಿರಲಿದ್ದು, ಇಲ್ಲಿ ನೀವು ಕೆಲ ಕಡೆಗಳಲ್ಲಿ ಮಾತ್ರ ಕೊಂಚ ಜಾಗ್ರತೆ ಹೊಂದಿರಬೇಕಾಗಿ ಬರಲಿದೆ. ಇನ್ನು ಈ ವಿಶೇಷ ಅವಧಿಯಲ್ಲಿ ನೀವು ಮಾಡಿಕೊಳ್ಳಬೇಕಾದ ಪರಿಹಾರೋಪಾಯಗಳ ಕುರಿತಾಗಿ ತಿಳಿದುಕೊಳ್ಳುವುದಾದರೆ, ಆಗಸ್ಟ್ ತಿಂಗಳಿನ ಪ್ರತಿ ಗುರುವಾರದ ದಿನದಂದು ನೀವು ಬಾಳೆಯ ಗಿಡಕ್ಕೆ ಜಲವನ್ನು ಸಮರ್ಪಿಸುವುದು, ಹಣೆಯ ಮೇಲೆ ಕೇಸರಿಯ ಚಂದನದ ತಿಲಕವಿಟ್ಟುಕೊಳ್ಳುವುದು, ಹಾಗೆ ಬಾಳೆಯ ಹಣ್ಣುಗಳನ್ನು ದಾನವಾಗಿ ನೀಡುವುದು ಮಾಡಬೇಕಿದ್ದು, ಇದರಿಂದಾಗಿ ಈ ಅವಧಿಯಲ್ಲಿ ನಿಮಗೆ ಬಾಧಿಸಬಹುದಾದ ಅಲ್ಪ ಸ್ವಲ್ಪ ಸಮಸ್ಯೆಗಳೆಲ್ಲವೂ ದೂರಗೊಳ್ಳಲಿವೆ. ವೀಕ್ಷಕರೇ, ಆಗಸ್ಟ್ ತಿಂಗಳಿನಲ್ಲಿ ಗುರುಗ್ರಹದ ವಿಶೇಷ ಗೋಚರ ಹೇಗಿರಲಿದೆ, ಜೊತೆಗೆ ಈ ಗೋಚರದ ಪ್ರಭಾವಗಳು ಇಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದರ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.